ಡಾಕ್ಟರ್ ಬ್ರಿಜೇಶ್ ಎಸ್ ಯಾದವ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್. ಏನು ಈ ದಿನ ಒಂದು ಬೃಹತ್ ಆ, ಪ್ರತಿಭಟನೆ ನಡೀತು ಇಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ. ಇದರಲ್ಲಿ ಹಲವಾರು ಆ, ನಮ್ಮ ರಾಜ್ಯ ಕಾಂಗ್ರೆಸ್ ಪಕ್ಷದ ನಾಯಕರು ಜಿ ಸಿ ಚಂದ್ರಶೇಖರ್ ಸರ್ ಅವರು ಹಾಗೂ ಸಂತೋಷ್ ಲಾಡ್ ಸರ್ ಹಾಗೂ ನಮ್ಮ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಉದಯ್ ಭಾನುಜಿ ಅವರು, ನಮ್ಮ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮಂಜುನಾಥ್ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಇದರಲ್ಲಿ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಯುವ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಆ, ಒಂದು ಯುವ ಕಾಂಗ್ರೆಸ್ ಸೇನೆ ಸೇರಿತ್ತು. ನಾವು ಕೂಡ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರ ಹಾಗೂ ಇತರೆ ಪ್ರದೇಶಗಳಿಂದ ಯುವಕರು ಹೆಚ್ಚು ಸಂಖ್ಯೆಯಲ್ಲಿ ಸೇರಿ ಆ, ಇಲ್ಲಿ ಪಾಲ್ಗೊಂಡ್ವಿ. ಬಹಳ ಯಶಸ್ವಿಯಾಗಿ ನಡೀತು. ಏನು ಒಂದು ಆಕ್ರೋಶವನ್ನು ಹೊರಹಾಕಿದ್ರು ಎಲ್ಲ ಯುವಕರು. ಸೊ ಈಗಷ್ಟೇ ಕಾರ್ಯಕ್ರಮ ಮುಗ್ದಿದೆ. ವಿವರವಾಗಿ ನಮ್ಮ ನಾಯಕರುಗಳಿಗೆಲ್ಲ ಮಾತಾಡಿದ್ರು, ಯಾವ ಯಾವ ರೀತಿ ವೋಟ್ ಚೋರಿ ಆಗಿದೆ ದೇಶದಲ್ಲಿ ಅಂತ. ಏನು ನಮ್ಮ ರಾಹುಲ್ ಗಾಂಧೀಜಿ ಅವರು ಅದ್ರ ಬಗ್ಗೆ ಒಂದು ಪ್ರತಿಭಟನೆ ಮಾಡ್ಕೊಂಡು ಬಂದ್ರು ದೇಶಾದ್ಯಂತ. ಅದ್ರ ಬಗ್ಗೆ ಈ ಒಂದು ಬೃಹತ್ ಪ್ರತಿಭಟನೆ ನಡೀತು ಈ ದಿನ. ಧನ್ಯವಾದಗಳು.
ಸರ್, ನಿನ್ನೆ ಬಿಹಾರ್ ಎಲೆಕ್ಷನ್ ಕೂಡ ಆಯಿತು. ಅದು ಅದರಲ್ಲಿ ಏನಾರ ಈ ಒಂದು ಸುಳಿವು ಏನಾದ್ರು?
ಅದರಲ್ಲಿ ಇನ್ನೂ ಸುಳಿವು ಸಿಕ್ಕಿಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ. ಈಗಷ್ಟೇ ಚುನಾವಣೆ ಮುಗ್ದಿದೆ. ಆದ್ರೆ ಒಂದಂತೂ ಸತ್ಯ, ಸುಮ ಆ, ಸುಮಾರು ಅರವತ್ತು ಲಕ್ಷಕ್ಕೂ ಹೆಚ್ಚು ಮತದಾರರನ್ನು ಡಿಲೀಟ್ ಮಾಡಿದ್ದಾರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅನ್ನೋ ಒಂದು ಹೆಸರಿನಲ್ಲಿ. ಸೊ ಇನ್ನ ಮುಂದಿನ ದಿನಗಳಲ್ಲಿ ಯಾವ ಯಾವ ರೀತಿ ನಡೆದಿದೆ, ಸಾಕಷ್ಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಆಗ್ಲಿ ಆಗಿರ್ಲಿ, ಆರ್ ಜೆ ಡಿ ಆಗಿರ್ಲಿ, ಒಂದು ಸ್ಮಾಲ್ ಮಾರ್ಜಿನ್ ಅಲ್ಲಿ ಸೋತಿದೆ ಚುನಾವಣೆನ. ಆದ್ರೆ ಆ ಥರ ಎಲ್ಲಾ ಕ್ಷೇತ್ರಗಳಲ್ಲೂ ಇಪ್ಪತ್ತು ಸಾವಿರಕ್ಕೂ ಅಧಿಕ ಮತಗಳನ್ನ ಡಿಲೀಟ್ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಏನು ನಡೀತಿದೆ ದೇಶದಲ್ಲಿ, ಇದ್ರ ಜೊತೆಗೆ ಎಲೆಕ್ಷನ್ ಕಮಿಷನ್ ಒಂದು ಭಾರತೀಯ ಜನತಾ ಪಾರ್ಟಿಯ ಒಂದು ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದೆ ಅನ್ನೋದು ಆ, ಬಹಳ ಬಹಿರಂಗವಾಗಿ ಎದ್ದು ಕಾಣ್ತಿದೆ. ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಡೆದಿದೆ, ಯಾಕಂದ್ರೆ ಅಧಿಕಾರಕ್ಕೆ ಬರೋದು ಬಿಡೋದು ಸೆಕೆಂಡ್, ಆದ್ರೆ ಇಷ್ಟು ಕಮ್ಮಿ ಸೀಟ್ ಬರೋದಕ್ಕೆ ಯಾವುದೇ ರೀತಿಯಾದ ಚಾನ್ಸ್ ಇಲ್ಲ. ಅದೆಲ್ಲ ಅಲ್ಲದೆ ಒಂದ್ ರೀತಿ ವೋಟರ್ಸ್ ನ ಬ್ರೈಬ್ ಮಾಡಿದ್ದಾರೆ, ಹತ್ತತ್ತು ಸಾವಿರ ಹಾಕಿದ್ದಾರೆ ಹೆಣ್ಮಕ್ಳಿಗೆ. ಕಾಂಗ್ರೆಸ್ ಅವ್ರು ಕೊಟ್ರೆ ಅದು ದೇಶ ದಿವಾಳಿ ಆಗುತ್ತೆ, ಆದ್ರೆ ಬಿಜೆಪಿ ಅವ್ರು ಕೊಟ್ರೆ ಅದು ತಪ್ಪಲ್ಲ. ಅದು ಇದು ಯಾವ ರೀತಿ ನ್ಯಾಯ ಇದು? ಒಂದ್ ಪಕ್ಷಕ್ಕೆ ಒಂದ್ ನ್ಯಾಯ, ಇನ್ನೊಂದ್ ಪಕ್ಷಕ್ಕೆ ಇನ್ನೊಂದ್ ನ್ಯಾಯ. ಮಾಧ್ಯಮಗಳು ಅಷ್ಟೇ ಒಂಥರ ಜಾಣ ಕುರುಡರಾಗಿದ್ದಾರೆ, ಏನು ದೊಡ್ಡ ದೊಡ್ಡ ಮಾಧ್ಯಮದವರು. ಸೊ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಖಂಡಿತ ಒಂದು ಬದಲಾವಣೆ ಅನ್ನೋದು ಹಾಗೆ ಆಗುತ್ತೆ ದೇಶದಲ್ಲಿ. ಯಾಕಂದ್ರೆ ಯಾರು ಶಾಶ್ವತವಾಗಿ ಆಡಳಿತ ಮಾಡಕ್ ಆಗಿಲ್ಲ, ರಾಜರು ಮಹಾರಾಜರ ಕಾಲದಿಂದಾನು ಅಷ್ಟೇ. ಒಂದು ಅಂತ್ಯ ಅಂತಿದ್ಮೇಲೆ, ಒಂದು ಆರಂಭ ಅಂತಿದ್ಮೇಲೆ ಒಂದು ಅಂತ್ಯ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವ ಯಾವ ರೀತಿ ಬದಲಾವಣೆಗಳಾಗುತ್ತೆ ಅಂತ ನಾವೆಲ್ಲ ಕಾದ್ ನೋಡ್ಬೇಕು.
ಮಹದೇವಪುರ ಕ್ಷೇತ್ರದಲ್ಲೂ ಕೂಡ ಒಂದು ಲಕ್ಷ ವೋಟ್ ಚೋರಾಗಿದ್ದಾರೆ,
ಒಂದು ಲಕ್ಷ ನಾಲ್ಕು ಸಾವಿರದ ಇನ್ನೂರ ಐವತ್ತು
ವೋಟ್ ಚೋರಾಗಿ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದ್ರ ಬಗ್ಗೆ ಅದು with evidence, concrete evidence and proof ದೇಶದ ಮುಂದೆ ಬಹಿರಂಗ ಆಗಿದೆ. ಮಹದೇವಪುರದಿಂದ ಶುರುವಾಗಿ ದೇಶಾದ್ಯಂತ ಅದು ಇವತ್ತು ಒಂದು ಸ್ಪ್ರೆಡ್ ಆಗಿದೆ, ಅದು ಯಾವುದೇ ಸಂಶಯ ಇಲ್ಲ ಅಲ್ಲಿ. ಸೊ ಮುಂದಿನ ದಿನಗಳಲ್ಲಿ ಏನು ನಮ್ಮ ಬಿ ಎಲ್ ಎ ಟೂಗಳ ಮುಖಾಂತರ ಅಲ್ಲಿ ಸ್ಥಳೀಯ ನಾಯಕರು ಹಾಗೂ ಹಳೆಯ ಲೀಡರ್ಗಳು, ಯುವಕರು, ಯೂತ್ ಕಾಂಗ್ರೆಸ್ ಅವರು ಎಲ್ಲ ಸೇರ್ಕೊಂಡು ಹಾಗೂ ಜಿ ಬಿ ಎ ಅಲ್ಲಿ ಯಾರ್ಯಾರು ಅಭ್ಯರ್ಥಿಗಳಾಗ್ತಾರೆ ಎಲ್ಲ ಸೇರ್ಕೊಂಡು ಅದ್ರ ಡಿಲಿಷನ್ ಕೆಲಸದಲ್ಲಿ ಶ್ರಮ ಪಡ್ತಾರೆ.